ಸಮಾಜ ಸೇವೆಯನ್ನೇ ಮೈಗೂಡಿಸಿಕೊಂಡಿರುವಂಥ ಯುವ ಮುಖಂಡರಾದಂಥ ಭರತ್ ರಾಮೇಗೌಡ ಹಾಗೂ ಧೀರಜ್ YSM ರವರ ನೇತೃತ್ವದಲ್ಲಿ ಹೊಸಕೋಟೆ ಐತಿಹಾಸಿಕ ಪ್ರಸಿದ್ಧವಾದಂಥ ಬ್ರಹ್ಮರಥೋತ್ಸವ ಮತ್ತು ದ್ರೌಪದಮ್ಮನವರ ಕರಗ ಮಹೋತ್ಸವದ ಅಂಗವಾಗಿ KR ರಸ್ತೆಯಲ್ಲಿ ಸಾವಿರಾರು ಜನರಿಗೆ ಪಾನಕ, ಮಜ್ಜಿಗೆ ಮತ್ತು ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದ್ದರು. ಸಮಸ್ತ ಹೊಸಕೋಟೆ ತಾಲೂಕಿನ ನಾಗರಿಕ ಬಂಧುಗಳಿಗೆ ಹೊಸಕೋಟೆಯ ಐತಿಹಾಸಿಕ ಬ್ರಹ್ಮರಥೋತ್ಸವ ಮತ್ತು ಕರಗ ಮಹೋತ್ಸವದ ಶುಭಾಶಯಗಳನ್ನು ತಿಳಿಸಿದರು.
ಮೊದಲನೇದಾಗಿ ಹೊಸಕೋಟೆ ತಾಲೂಕಿನ ಎಲ್ಲ ಜನತೆಗೂ ನಮ್ಮ ತೇರು ಮತ್ತು ತೇರು ಹಬ್ಬದ ಪ್ರಯುಕ್ತವಾಗಿ ಎಲ್ಲರಿಗೂ ಶುಭ ಕೋರೋಕ್ಕೆ ಇಷ್ಟಪಡ್ತೀನಿ. ಹಾಗೂ ಏನಿವತ್ತು ನಾವು ಎಲ್ಲ ಯುವಕರು ಸೇರಿ ಹೊಸಕೋಟೆ KEB ಸರ್ಕಲ್ನಲ್ಲಿ ವೃತ್ತದಲ್ಲಿ ಏನು ಅನ್ನದಾನ ಕಾರ್ಯಕ್ರಮ ಮತ್ತು ಮಜ್ಜಿಗೆ ಪಾನಕವನ್ನು ಕೊಡ್ತಾ ಇದ್ದೀವಿ. ಪ್ರತಿ ವರ್ಷ ಇದೇ ರೀತಿಯಾಗಿ ಕೊಟ್ಕೊತ ಬಂದಿದ್ದೀವಿ. ಸಾಮಾಜಿಕ ಕಾರ್ಯಕ್ರಮಗಳನ್ನು ಇದೇ ಥರವಾಗಿ ಮುಂದಿನ ದಿನಗಳಲ್ಲೂ ಮಾಡ್ಕೊಂಡು ಹೋಗಬೇಕು. ಮತ್ತು ಎಲ್ಲ ನಮ್ಮ ಯುವ ಮುಖಂಡರು ಎಲ್ಲ ಇವತ್ತು ಜೊತೆ ಸೇರಿ ನಾವು ಏನು ಹೊಸಕೋಟೆ ತಾಲೂಕಿನಲ್ಲಿ ಎಲ್ಲರೂ ಜನತೆಗೆ ಒಳ್ಳೆಯದು ಬಯಸ್ತಾ ಮತ್ತು ಎಲ್ಲ ನಮ್ಮ ತಾಲೂಕಿನ ಜನತೆಗೆ ಒಂದು ಒಳ್ಳೇದಾಗಲಿ ಅಂತ ಈ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಇದೇ ರೀತಿಯಾಗಿ ಮಾಡ್ಕೊತಾ ಹೋಗ್ತಾ ಇದ್ದೀವಿ. ಆ ದೇವಿ ಇನ್ನ ಶಕ್ತಿ ಕೊಟ್ಟು ಇದನ್ನ ದೊಡ್ಡ ಮಟ್ಟದಲ್ಲಿ ಆಗಲಿ ಅಂತ ನಾನು ಆ ದೇವ್ರನ್ನ ಕೇಳ್ಕೊಂತ ನನ್ನ ಎರಡು ಮಾತುಗಳನ್ನು ನಾನು 5,000 ಜನಗಳಿಗೆ ಊಟ ವಿತರಣೆಯನ್ನು ಮಾಡ್ತಾ ಇದ್ದೀವಿ.
ಎಷ್ಟು ಜನಕ್ಕೆ ಮಾಡ್ಸಿದ್ರು ಸರ್?
ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಇದರಲ್ಲಿ ಕೊಡ್ತಾ ಇದ್ದೀವಿ.
ಸರ್, ನಿಮ್ಮ ಹೆಸರು?
ಭರತ್ ಗೌಡ. ವೈಯಕ್ತಿಕವಾಗಿ, ಸಂಘಟನೆ ಏನೂ ಇಲ್ಲ. ಇದು ಸಾಮಾಜಿಕ ಕಾರ್ಯಕ್ರಮಕ್ಕಾಗಿ ಯಾವುದೇ ಸಂಘಟನೆ ಇಲ್ಲ, ಯಾವುದೇ ಇದಿಲ್ಲ. ನಾವು ಒಂದು ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ.
ಇವಾಗ ಇಲ್ಲಿ ಇಂಡಿವಿಜುವಲ್ ಒಬ್ಬರೇ ಮಾಡಿರೋದು ಎಲ್ಲ?
ಇಲ್ಲ, ಎಲ್ಲ ನಾವೆಲ್ಲ ಸ್ನೇಹಿತರಾಗಿ ನಮ್ಮ ಧೀರಜ್ ಆಗಿರ್ಬೋದು ಮತ್ತು ಇನ್ನು ನಮ್ಮ ಇವರೆಲ್ಲ ಹುಡುಗರೆಲ್ಲ ಸೇರಿ ನಾವು ಮಾಡಿದ್ದೀವಿ.
ಯಾರ್ಯಾರು ಸೇರಿ ಸರ್ ಮಾಡಿರೋದು?
ನಮ್ಮ ಧೀರಜ್ ಅಂತ ಮತ್ತೆ ನಮ್ಮ ಸಂತೋಷ್ ಗೌಡ್ರು ಅಂತ ಎಲ್ಲ ಸೇರಿ ಕೈ ಜೋಡಿಸಿ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಂಡಿದ್ದೀವಿ.